Hello students, welcome to ವಿದ್ಯಾ ವೇದಿಕೆ YouTube channel. ಇದು ಭಾರತೀಯ ರಾಜಕೀಯ ಮತ್ತು ಸಂವಿಧಾನದ ಮೈಂಡ್ ಮ್ಯಾಪ್ ಮತ್ತು ಶಾರ್ಟ್ ನೋಟ್ ಸರಣಿಯ ಕ್ಲಾಸ್ ನಂಬರ್ 27 ಆಗಿದೆ. In our previous class we discussed about the powers of parliament, ಅಂದರೆ ಸಂಸತ್ತಿನ ಅಧಿಕಾರಗಳು. ಅದರಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆಗೆ ಇರುವಂಥ ಈಕ್ವಲ್ ಪವರ್ಸ್ ಮತ್ತು ರಾಜ್ಯಸಭೆ ಮತ್ತು ಲೋಕಸಭೆ ಯಾವ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಥ ವಿಭಿನ್ನವಾದಂಥ ಅಧಿಕಾರಗಳನ್ನ ಹೊಂದಿದ, ಹಾಗೆ ರಾಜ್ಯಸಭೆ ಮತ್ತು ಲೋಕಸಭೆಗೆ ಇರುವಂಥ ವಿಶೇಷ ಅಧಿಕಾರಗಳೇನು ಅನ್ನೋದರ ಕುರಿತು ಈ ಹಿಂದಿನ ಕ್ಲಾಸಲ್ಲಿ ನಾವು ಡಿಸ್ಕಸನ್ನು ಮಾಡಿದ್ದೇವೆ. ಎಸ್, ಸೊ ಈ ಒಂದು ಕ್ಲಾಸಲ್ಲಿ ಸಂಸದೀಯ ಸವಲತ್ತುಗಳು ಆರ್ ParliamentaryPrivileges ಬಗ್ಗೆ ನಾವು ಇವತ್ತು ಡಿಸ್ಕಸನ್ನು ಮಾಡಲಿದ್ದೇವೆ. ಎಸ್, ಹಾಗಿದ್ರೆ ಏನಿದು ಸಂಸದೀಯ ಸವಲತ್ತುಗಳು ಅನ್ನುವಂಥದ್ದು ನೋಡೋಣ. ಎಸ್, ಸೊ ಇಲ್ಲಿ ಸಂಸತ್ತು, ಸಂಸದೀಯ ಪಾರ್ಲಿಯಾಮೆಂಟ್ರಿ. ಸೊ ಇಲ್ಲಿ ಸಂಸತ್ತು ಅಂತ ಬಂದಾಗ ಲೋಕಸಭೆ ಮತ್ತು ರಾಜ್ಯಸಭೆ ಎರಡನ್ನ ಕೂಡ ಪರಿಗಣಿಸಬೇಕಾಗತ್ತ. ಎಸ್, ಸೊ ಇಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರೇನಿರ್ತಾರ, ಅಂದರೆ MPಗಳು ಏನಿರ್ತಾರ, ಮೆಂಬರ್ ಆಫ್ ಪಾರ್ಲಿಮೆಂಟ್ಸ್ ಏನಿರ್ತಾರ, ಮತ್ತು ಸಂಸತ್ತಿಗೆ ಅಂದರೆ ಆ ಸದನಗಳಿಗೂ ಕೂಡ ಈ ಲೋಕಸಭೆ ಏನಿರುತ್ತ ಮತ್ತು ರಾಜ್ಯಸಭೆ ಏನಿರುತ್ತ, ಇವರಿಗೆ ಒಂದಿಷ್ಟು ವಿಶೇಷವಾದಂಥ ಹಕ್ಕುಗಳನ್ನ ನೀಡಲಾಗಿರುತ್ತೆ, ರೈಟ್ಸ್. ಸೊ ಇದರೊಟ್ಟಿಗೆ ಒಂದಿಷ್ಟು ರಕ್ಷಣಾ ಸೌಲಭ್ಯಗಳಿರುತ್ತೆ, ರಕ್ಷಣಾ ಸೌಲಭ್ಯಗಳು ಮತ್ತು ಒಂದಿಷ್ಟು ಸ್ವಾತಂತ್ರ್ಯಗಳನ್ನು ನೀಡಲಾಗಿರುತ್ತೆ, ಸ್ವಾತಂತ್ರ್ಯ. ಸೊ ಈ ಕಾರಣಕ್ಕಾಗಿ ಈ ಸದಸ್ಯರಾಗಿರ್ಬೋದು ಮತ್ತು ಈ ಉಭಯ ಒಂದು ಸದನಗಳಾಗಿರ್ಬೋದು, ಇವೆರಡೂ ಕೂಡ ಏನಾಗತ್ತಂದ್ರೆ ಯಾವುದೇ ಭಯ ಅಥವಾ ಒತ್ತಡವಿಲ್ಲದೆ ತಮ್ಮ ಕರ್ತವ್ಯಗಳನ್ನು ನೆರವೇರಿಸಲಿಕ್ಕೆ ಏನಾಗತ್ತೆ, ಸಾಧ್ಯವಾಗತ್ತೆ ಈ ಒಂದು ಸಂಸದೀಯ ಸವಲತ್ತುಗಳಿಂದ. ಸೊ ಹೀಗಾಗಿ ಇಲ್ಲಿನ ಸದಸ್ಯರು ಅಂದರೆ ಈ ಸದನಗಳ ಸದಸ್ಯರು ಏನಿರ್ತಾರೆ, ಅಂದರೆ ಸಂಸದರು ಏನಿರ್ತಾರೆ, ಅವರು ಸದನದಲ್ಲಿ ಮುಕ್ತವಾಗಿ ಮಾತನಾಡಲಿಕ್ಕೆ, ಹಾಗೆ ಚರ್ಚೆಯನ್ನು ಮಾಡಲಿಕ್ಕೆ, ಹಾಗೆ ತಮ್ಮ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ನೀಡಿರುವಂಥ ಒಂದು ಕಾನೂನು ರಕ್ಷಣೆಗಳಿಗೆ ನಾವು ಏನಂತ ಕರಿತೀವಿ ಅಂತಂದ್ರೆ ಸಂಸದೀಯ ಸವಲತ್ತುಗಳು ಅಥವಾ ParliamentaryPrivileges ಅಂತ ಹೇಳಿ ಕರೆಯಲಾಗತ್ತ. ಎಸ್, ಸೊ ಹೀಗೆ ಈ ಥರ ಅರ್ಥ ಆಗತ್ತ. ಅಂದರೆ ಸಂಸದರು ತಮ್ಮ ಸಂಸದೀಯ ಕರ್ತವ್ಯ ನಿರ್ವಹಣೆಯ ಸಂದರ್ಭದಲ್ಲಿ ಮಾಡಿದಂಥ ಹೇಳಿಕೆಗಳು. ಎಸ್, ಅವರು MP ಆಗಿ ಏನಾದರೂ ಒಂದು ಭಾಷಣವನ್ನು ಮಾಡುವಂಥ ಸಂದರ್ಭದಲ್ಲಿ ಅಥವಾ ಸರ್ಕಾರವನ್ನು ಟೀಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರ ಕೃತ್ಯಗಳಿಗೆ ಇಲ್ಲಿ ನೋಡಿ ನಾಗರಿಕ ಹೊಣೆಗಾರಿಕೆಯಿಂದ ವಿನಾಯಿತಿಯನ್ನು ಹೊಂದಿರ್ತಾರೆ. ನಾಗರಿಕ ಹೊಣೆಗಾರಿಕೆ ಅಂತಂದರೆ ಏನು? ಇಲ್ಲಿ ಸಿವಿಲ್ ಪ್ರೊಸೀಡಿಂಗ್ಸ್ ಅಂತ ಬರುತ್ತೆ. ಸಿವಿಲ್ ಪ್ರೊಸೀಡಿಂಗ್ ಅಂದ್ರೆ ಇಲ್ಲಿ ಸಿವಿಲ್ ಪ್ರೊಸೀಡಿಂಗ್ಸ್ ಅಂತಂದ್ರೆ ಏನಂತ ಅರ್ಥ ಆಗತ್ತೆ ಅಂದ್ರೆ ತಮ್ಮ ವೈಯಕ್ತಿಕ ಹಕ್ಕುಗಳಾಗಿರಬಹುದು ಅಥವಾ ತಮ್ಮ ಆಸ್ತಿ ವಿವಾದ, ಹಣ ಒಪ್ಪಂದ ಮತ್ತು ಇನ್ನಿತರ ಕುಟುಂಬ ಒಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಸೊ ಈ ರೀತಿ ವಿಷಯಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದ ವಿಚಾರಣೆಗಳಿಗೆ ಇವರಿಗೆ ವಿನಾಯಿತಿ ಇರುತ್ತೆ. ಆದರೆ ಇಲ್ಲಿ ವೆರಿ ಇಂಪಾರ್ಟೆಂಟ್, ಕ್ರಿಮಿನಲ್ ಹೊಣೆಗಾರಿಕೆಯಿಂದ ಅಂದರೆ ಕ್ರಿಮಿನಲ್ ಪ್ರೊಸೀಡಿಂಗ್ನಿಂದ ಅವರಿಗೆ ಇಲ್ಲಿ ವಿನಾಯಿತಿ ಇರೋದಿಲ್ಲ. ಸೊ ವ್ಯತ್ಯಾಸ ಗೊತ್ತಿರಬೇಕು. ಏನು ಅಂತಂದರೆ ನಾಗರಿಕ ಒಂದು ಹೊಣೆಗಾರಿಕೆಯಿಂದ ವಿನಾಯಿತಿ ಅಂತಂದರೆ ಏನು? ಸೊ ಇಲ್ಲಿ ಸಂಸದರ ಒಂದು ಜಮೀನು ಆಗಿರ್ಬೋದು ಅಥವಾ ಆಸ್ತಿ ವಿವಾದ ಆಗಿರ್ಬೋದು ಅಥವಾ ಸಾಲ ಹಣ ವಾಪಸ್ಸು ಪಡೆಯುವಂಥದ್ದಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಒಪ್ಪಂದದ ಉಲ್ಲಂಘನೆ ಮಾಡಿದರೆ ಅಥವಾ ಡಿವೋರ್ಸ್ ಆಗಿರ್ಬೋದು ಅಥವಾ ಪ್ರಾಪರ್ಟಿ ಇನ್ಹೆರಿಟೆನ್ಸ್ ಆಗಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಂಸದರ ವಿರುದ್ಧ ಮೊಕದ್ದಮೆಯನ್ನು ಹೂಡಲಿಕ್ಕೆ ಬರೋದಿಲ್ಲ. ಆದರೆ ಕ್ರಿಮಿನಲ್ ಹೊಣೆಗಾರಿಕೆಯಿಂದ ವಿನಾಯಿತಿ ಇರೋದಿಲ್ಲ. ಏನಿದ್ರ ಅರ್ಥ ಕ್ರಿಮಿನಲ್ ಹೊಣೆಗಾರಿಕೆ ಅಂತಂದ್ರೆ? ಸೊ ಇವರ ವಿರುದ್ಧ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಅಂದರೆ ಕ್ರಿಮಿನಲ್ ಒಂದು ವಿಚಾರಣೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಂದರೆ ಇದರರ್ಥ ಇಲ್ಲಿ ಸಂಸದರು ಏನಿರ್ತಾರೆ, ಇವರು ಯಾವುದೇ ರೀತಿಯಾಗಿರುವಂಥ ಒಂದು ಕಾನೂನು ಉಲ್ಲಂಘನೆಯನ್ನು ಮಾಡಿದ್ರ, ಕಾನೂನು ಉಲ್ಲಂಘನೆ ಆಗಿರ್ಬೋದು, ಇದರ ಜೊತೆಗೆ ಅಪರಾಧವನ್ನು ಮಾಡಿದ್ರೆ ಇವರ ವಿರುದ್ಧ ಸರ್ಕಾರ ನಡೆಸುವಂಥ ಒಂದು ನ್ಯಾಯಾಲಯದ ವಿಚಾರಣೆ ಇದಾಗಿರುತ್ತೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಅಂತಂದ್ರೆ. ಅಂದ್ರೆ ಇವಾಗ MP ಆಗಿದ್ದಂತಹ ವ್ಯಕ್ತಿ ಇಲ್ಲಿ ಕಳ್ಳತನ ಆಗಿರ್ಬೋದು, ಕೊಲೆ, ದರೋಡೆ, ಮೋಸ, ಹಲ್ಲೆ ಇಂತಹ ಒಂದು ಏನಾದರೂ ಕೃತ್ಯದಲ್ಲಿ ಭಾಗಿಯಾಗಿದ್ದರೆ ಅವರನ್ನು ವಿಚಾರಣೆ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರತ್ತೆ. ಅಂದರೆ ಇದರರ್ಥ ಅವರಿಗೆ ಅಪರಾಧಿಯಾಗಿ ಕಂಡುಬಂದರೆ ಅವರಿಗೆ ಶಿಕ್ಷೆಯನ್ನು ನೀಡುವುದಾಗಿ ಇರತ್ತೆ. ಜೈಲು ಆಗಿರ್ಬೋದು ಅಥವಾ ದಂಡ ಅಥವಾ ಶಿಕ್ಷೆಯನ್ನು ವಿಧಿಸಬಹುದು ಈ ಒಂದು ಕ್ರಿಮಿನಲ್ ಹೊಣೆಗಾರಿಕೆ ಅಡಿಯಲ್ಲಿ. ಎಸ್, ನಾವಿವಾಗ ಈ ಸಂಸದೀಯ ಸವಲತ್ತುಗಳೇನಿದೆ ಇವುಗಳ ಸ್ವರೂಪದ ಬಗ್ಗೆ ನೋಡೋಣ. ಇವರಿಗೆ ಯಾವೆಲ್ಲ ರೀತಿಯ ಒಂದು ಸವಲತ್ತುಗಳನ್ನ ಇಲ್ಲಿ ನೀಡಲಾಗಿರುತ್ತೆ ಅಂತ. ಎಸ್, ಸೊ ಮೊದಲನೇದಾಗಿ ಇವರಿಗೆ ವಿಶೇಷ ಹಕ್ಕುಗಳಿರುತ್ತೆ. ಸೊ ಇವುಗಳೇ ಇವಾಗ ಏನು ನಾವು ಡಿಸ್ಕಸನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ, ಇವುಗಳಿಗೆ ಅವರಿಗೆ ನೀಡಲಾಗಿರುವಂಥ ಪ್ರಿವಿಲೇಜಸ್ ಆಗಿದೆ, ಅಂದರೆ ಸವಲತ್ತುಗಳಾಗಿದೆ. ಸೊ ವಿಶೇಷ ಹಕ್ಕುಗಳು ಆರ್ ಸ್ಪೆಷಲ್ ರೈಟ್. ಸೊ ಇಲ್ಲಿ ಸಂಸದರಿಗೆ ಸಾಮಾನ್ಯ ನಾಗರಿಕರಿಗೆ ಇಲ್ಲದಂಥ ವಿಶೇಷ ಹಕ್ಕುಗಳನ್ನ ನೀಡಲಾಗಿರುತ್ತೆ. ಇಲ್ಲಿ ನೋಡಿ, ಸಾಮಾನ್ಯ ನಾಗರಿಕರಿಗೆ ಇಲ್ಲದಂಥ ವಿಶೇಷ ಹಕ್ಕುಗಳು ಅಂತಂದ್ರೆ ಇಲ್ಲಿ ನೋಡಿ, ಏನು ಸಿಟಿಜನ್ಸ್ ಏನಿರ್ತಾರೆ ಅವರಿಗೆ Right to freedom and speech and expression ಇದೆ. ಅಂದರೆ ಅವರಿಗೆ ತಮ್ಮ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಮಾತನಾಡುವಂಥ ಹಕ್ಕು ಇದೆ. ಸೊ ಅಂದ ಮಾತ್ರಕ್ಕೆ ಅವರು ಬೇಕಾಬಿಟ್ಟಿ ಮಾತನಾಡೋ ಹಾಗಿಲ್ಲ. ಅವರಿಗೆ ಒಂದಿಷ್ಟು ಇತಿಮಿತಿಗಳಿರುತ್ತೆ, ಅಂದರೆ ಒಂದಿಷ್ಟು ನಿರ್ಬಂಧಕ್ಕೆ ಒಳಪಟ್ಟಿರುತ್ತೆ. ಆದರೆ ಇಂತಹ ಒಂದು ನಿರ್ಬಂಧಕ್ಕೆ ಇಲ್ಲಿ ಸಂಸದರು ಒಳಪಟ್ಟಿರೋದಿಲ್ಲ. ಸೊ ಅವುಗಳೇನಂತಂದರೆ ಇಲ್ಲಿ ವಿಶೇಷ ಹಕ್ಕುಗಳಾಗಿದೆ. ಅಂದರೆ ಅವರು ಸದನದಲ್ಲಿ ಯಾವುದೇ ನಿರ್ಬಂಧವಿಲ್ಲದ ಅವರು ಮಾತನಾಡುವಂಥ ಹಕ್ಕನ್ನು ಹೊಂದಿರ್ತಾರೆ. ಸೊ ಇನ್ನು ಇಮ್ಯುನಿಟೀಸ್ ಅಂತ ಬರುತ್ತೆ, ರಕ್ಷಣೆಗಳು. ಯಾವ ರೀತಿ ಇವರಿಗೆ ರಕ್ಷಣೆ ಸಿಗತ್ತೆ ಅಂದ್ರೆ ಸಂಸದೀಯ ಕರ್ತವ್ಯಗಳಿಗೆ, ಅಂದರೆ ಇವಾಗ MP ಆಗಿ ಏನು ಕೆಲಸವನ್ನು ಮಾಡಬೇಕು, ಡ್ಯೂಟಿಯನ್ನು ಮಾಡಬೇಕು, ಸೊ ಅಂತಹ ಒಂದು ಕರ್ತವ್ಯಗಳಿಗೆ ಏನಿರುತ್ತೆ ಇಲ್ಲಿ ಕಾನೂನು ರಕ್ಷಣೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಸದನದಲ್ಲಿ ಮಾಡಿದಂಥ ಭಾಷಣಕ್ಕಾಗಿ ಅವರು ಯಾವುದೇ ನ್ಯಾಯಾಲಯದಲ್ಲಿ ವಿಚಾರಣೆಯನ್ನು ಎದುರಿಸುವ ಹಾಗಿಲ್ಲ. ಸೊ ಇದು ಇವರಿಗೆ ಇರುವಂಥ ಇಮ್ಯುನಿಟಿ ಆಗಿದೆ. ಸೊ ಇನ್ನು ಕೆಲವೊಂದಿಷ್ಟು ವಿನಾಯಿತಿಗಳಿರುತ್ತೆ, ಎಕ್ಸಂಪ್ಷನ್ ಅಂತ ಕರಿತೀವಿ. ವಿನಾಯಿತಿಗಳು ಅಥವಾ ಎಕ್ಸಂಪ್ಷನ್. ಯಾವ ರೀತಿ ವಿನಾಯಿತಿ ಇರುತ್ತೆ? ಕೆಲವು ಕಾನೂನು ಬಾಧ್ಯತೆಗಳಿಂದ ವಿನಾಯಿತಿ. ಅಂದರೆ ಇವರು ಅಧಿವೇಶನ ಏನು ನಡೀತಾ ಇರುತ್ತಾ, ಲೋಕಸಭೆ ಆಗಿರಬಹುದು ಅಥವಾ ರಾಜ್ಯಸಭೆ ಆಗಿರಬಹುದು, ಈ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಇವರು ನ್ಯಾಯಾಲಯದಲ್ಲಿ ಹಾಜರಾಗುವ ಒಂದು ಪ್ರಕ್ರಿಯೆಯಿಂದ ಇವರು ವಿನಾಯಿತಿಯನ್ನು ಹೊಂದಿರ್ತಾರೆ. ಇನ್ನು ಏನಿವಾಗ ಈ ಸಂಸದೀಯ ಸವಲತ್ತುಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಇದರಲ್ಲಿ ವಿಧಗಳು ಬರುತ್ತೆ. ಎರಡು ರೀತಿಯ ವಿಧಗಳನ್ನು ನಾವಿಲ್ಲಿ ಕಾಣ್ಬೋದು. ಸೊ ಫಸ್ಟ್ ಒನ್ ಸಾಮೂಹಿಕ ಸವಲತ್ತುಗಳು, ಕಲೆಕ್ಟಿವ್ ಪ್ರಿವಿಲೇಜಸ್ ಅಂತ ಕರಿತೀವಿ. ಸೊ ಇನ್ನೊಂದಿದೆ. ಸೊ ಎರಡನೇದು ಇಂಡಿವಿಜುವಲ್ ಪ್ರಿವಿಲೇಜಸ್ ಅಥವಾ ವೈಯಕ್ತಿಕ ಸವಲತ್ತುಗಳಂತ ಬರುತ್ತೆ. ಸೊ ನಾವಿವಾಗ ಸಾಮೂಹಿಕ ಸವಲತ್ತುಗಳು ಅಥವಾ ಕಲೆಕ್ಟಿವ್ ಪ್ರಿವಿಲೇಜಸ್ ಬಗ್ಗೆ ನೋಡೋಣ, ಏನಿದ್ರ ಅರ್ಥ ಅನ್ನುವಂಥ ನೋಡೋಣ. ಸೊ ಇಲ್ಲಿ ನೋಡಿ, ಸಂಸತ್ತಿನ ಎರಡು ಸದನಗಳು ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ರಾಜ್ಯ ಶಾಸಕಾಂಗಗಳು. ರಾಜ್ಯ ಶಾಸಕಾಂಗಗಳು ಅಂತಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು, ಲೆಜಿಸ್ಲೇಟಿವ್ ಅಸೆಂಬ್ಲಿ ಆ್ಯಂಡ್ ಲೆಜಿಸ್ಲೇಟಿವ್ ಕೌನ್ಸಿಲ್ಗಳು ಏನಿರುತ್ತೆ, ಇವುಗಳಿಗೆ ಒಟ್ಟಾರೆಯಾಗಿ ಅನುಭವಿಸುವಂಥ ಹಕ್ಕುಗಳು ಮತ್ತು ವಿನಾಯಿತಿಗಳಿಗೆ ನಾವಿಲ್ಲಿ ಸಾಮೂಹಿಕ ಅಥವಾ ಕಲೆಕ್ಟಿವ್ ಪ್ರಿವಿಲೇಜಸ್ ಅಂತ ಹೇಳಿ ಕರೆಯಲಾಗತ್ತ. ಎಸ್, ಹಾಗಿದ್ರೆ ಯಾವ ರೀತಿ ಒಂದು ಸವಲತ್ತುಗಳು ಇಲ್ಲಿ ಸಿಗತ್ತಾ? ಸೊ ಫಸ್ಟ್ ಒನ್, ಅಪರಿಚಿತರನ್ನ ಹೊರಗಿಡುವಂಥ ಹಕ್ಕುಗಳು. ಅಪರಿಚಿತರಂತಂದರೆ ಇಲ್ಲಿ ನೋಡಿ, ಲೋಕಸಭೆ, Rajya Sabha, legislative assembly, legislative council. So ಇಲ್ಲಿ ಪರಿಚಿತರಂತಂದರೆ ಆ ಒಂದು ಸದನಗಳ ಸದಸ್ಯರಾಗಿರ್ತಾರೆ. ಅಪರಿಚಿತರಂದರೆ ಸದಸ್ಯರಲ್ಲದಂಥ ವ್ಯಕ್ತಿಗಳನ್ನು, ಅಂದರೆ ಅನಧಿಕೃತ ವ್ಯಕ್ತಿಗಳು. ಸೊ ಇವರನ್ನು ಏನಿವಾಗ ಈ ಸದನಗಳ ಒಂದು ಕಲಾಪಗಳೇನು ನಡೀತಾ ಇರತ್ತ ಅವುಗಳಿಂದ ಅವರನ್ನು ಹೊರಗಿಡುವಂಥ ಹಕ್ಕು ಇವರಿಗೆ ಇರತ್ತ, ಅಂದರೆ ಆ ಸದನಗಳಿಗೆ ಇರತ್ತ.
ಎಸ್, ಅಂದರೆ ಇವಾಗ ಅಲ್ಲಿ ಏನಾದರೂ ರಹಸ್ಯವಾಗಿರುವಂಥ ಅಥವಾ ಗುಪ್ತ ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಮಾಧ್ಯಮವನ್ನು ನಿರ್ಬಂಧಿಸುವುದು ಅಥವಾ ಅವರನ್ನು ಈ ಒಂದು ಗುಪ್ತ ಚರ್ಚೆಯಿಂದ ಹೊರಗಿಡುವಂಥ ಒಂದು ಅಧಿಕಾರವನ್ನು ಇಲ್ಲಿ ಸದನಗಳಿಗೆ ನೀಡಲಾಗಿರುತ್ತೆ. ಹಾಗೆ ಕಾರ್ಯವಿಧಾನ ನಿಯಂತ್ರಿಸಲಿಕ್ಕೆ ನಿಯಮವನ್ನು ಮಾಡುವಂಥ ಹಕ್ಕು. ಅಂದರೆ ಇವಾಗ ಯಾವುದೇ ಸದನ ಆಗಿರ್ಬೋದು, ಲೋಕಸಭೆ, ರಾಜ್ಯಸಭೆ, legislative assembly, legislative council, so ಇವುಗಳು ಸದನವನ್ನು ಯಾವ ರೀತಿ ನಡೆಸಬೇಕು ಅನ್ನೋದರ ಕುರಿತು ಒಂದಿಷ್ಟು ನಿಯಮಗಳನ್ನ ಮಾಡಿಕೊಳ್ಳುತ್ತಾ. ಸೊ ಈ ರೀತಿ ನಿಯಮಗಳನ್ನ ತನ್ನದೇ ನಿಯಮಗಳನ್ನ ಮಾಡಿಕೊಳ್ಳುವಂಥ ಒಂದು ಸವಲತ್ತನ್ನು ಕೂಡ ಇಲ್ಲಿ ನೀಡಲಾಗಿದೆ. ಅಂದರೆ ಇವಾಗ ಕ್ವಶನ್ ಅವರ್ ಅಂತ ಬರುತ್ತೆ, ಕ್ವಶನ್ ಅವರ್ ಆರ್ ಪ್ರಶ್ನೋತ್ತರ ವೇಳೆ ಬರುತ್ತೆ. ಸೊ ಈ ಸಂದರ್ಭದಲ್ಲಿ ಏನು ರೂಲ್ಸ್ ಇರಬೇಕು ಅನ್ನುವಂಥದ್ದನ್ನು ಆಯಾ ಸದನಗಳೇ ಮಾಡಿಕೊಳ್ಳುತ್ತೆ. ಇನ್ನು ಸವಲತ್ತು ಉಲ್ಲಂಘನೆಗೆ ಶಿಕ್ಷೆ ನೀಡುವಂಥ ಹಕ್ಕು. ಎಸ್, ಸೊ ಇಲ್ಲಿ ನೋಡಿ, ಈಗ ಇವಾಗ ಏನು ಈ ಸದನಗಳಲ್ಲಿ ಈ ಒಂದು ಪ್ರಿವಿಲೇಜಸ್ ಏನಿರುತ್ತೆ ಇವುಗಳನ್ನ ಉಲ್ಲಂಘನೆ ಮಾಡಿದ್ರೆ ಏನು ಶಿಕ್ಷೆಯನ್ನು ನೀಡಬೇಕು ಅನ್ನೋದರ ಕುರಿತು, ಅಂದರೆ ಇಲ್ಲಿ ಕೇವಲ ಸದಸ್ಯರು ಮಾತ್ರ ಅಲ್ಲ, ಹೊರಗಿನವರನ್ನು ಕೂಡ ಏನು ಮಾಡ್ಬೋದು ಅಂತಂದರೆ ಶಿಕ್ಷೆಯನ್ನು ನೀಡಬಹುದಾಗಿರುತ್ತೆ. ಅಂದರೆ ಅವರಿಗೆ ವಾಗ್ದಂಡನೆಯನ್ನು ಅಥವಾ ಅವರಿಗೆ ಉಪದೇಶವನ್ನು ಅಥವಾ ಅವರಿಗೆ ಶಿಕ್ಷೆಯ ರೂಪದಲ್ಲಿ ಅವರಿಗೆ ಸೆರೆವಾಸವನ್ನು ಕೂಡ ನೀಡಬಹುದು. ಅಂದರೆ ಇವಾಗ ಇಲ್ಲಿ ನೋಡಿ, ಉದಾಹರಣೆಗೆ ಸದನದ ಅವಮಾನ ಮಾಡಿದಂಥ ವ್ಯಕ್ತಿಗೆ ಶಿಕ್ಷೆಯನ್ನು ನೀಡಬಹುದು. ಅಂದರೆ ಇಲ್ಲಿ ಸದನದ ಒಂದು ಗೌರವಕ್ಕೆ ಧಕ್ಕೆ ಬಾರದ ಹಾಗೆ, ಚ್ಯುತಿ ಬಾರದ ಹಾಗೆ ಸದನಗಳನ್ನ ನಡೆಸ್ಕೊಂಡು ಹೋಗಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ಯಾವುದೇ ವ್ಯಕ್ತಿ ಇಲ್ಲಿ ಸದನಕ್ಕೆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಅವರನ್ನು ಶಿಕ್ಷೆಗೆ ಕೂಡ ಗುರಿಪಡಿಸಬಹುದು. ಹಾಗೆ ಸದಸ್ಯರ ಅಮಾನತು ಮತ್ತು ಬಹಿಷ್ಕಾರ. ಎಸ್, ಸೊ ಇಲ್ಲಿ ನೋಡಿ, ಸದನದ ಒಂದು ಈ ಒಂದು ಸವಲತ್ತುಗಳೇನಿರುತ್ತ ಆ ಒಂದು ಸವಲತ್ತುಗಳನ್ನ ಉಲ್ಲಂಘನೆ ಮಾಡಿದಂಥ ಸದಸ್ಯರನ್ನ ಅಮಾನತನ ಕೂಡ ಮಾಡಬಹುದು, ಅಂದರೆ ಸಸ್ಪೆಂಡ್ ಕೂಡ ಮಾಡಬಹುದು ಅಥವಾ ಬಹಿಷ್ಕಾರವನ್ನು ಕೂಡ ಮಾಡಬಹುದು. ಎಸ್, ಸೊ ಇಲ್ಲಿ ನೋಡಿ, ಸದನದಲ್ಲಿ ಒಂದು ಶಿಸ್ತಿರತ್ತ. ಸೊ ನಾವು ಆಗಾಗ್ಗೆ ನೋಡ್ತೀವಿ ಏನಂತಂದರೆ, ಈ ಅಧಿವೇಶನ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಏನು ಮೆಂಬರ್ಸ್ಗಳೇನಿರ್ತಾರೆ ಒಂದು ರೀತಿ ಅರೆ ಹುಚ್ಚರ ಥರ ಮಾಡ್ತಾರೆ. ಅಂದರೆ ಬಟ್ಟೆಗಳನ್ನ ಹರ್ಕೊಳ್ಳೋದಾಗಲಿ ಅಥವಾ ಪೇಪರ್ಗಳನ್ನ ಸ್ಪೀಕರ್ಗಳ ಮೇಲೆ ಎಸೆಯೋದಾಗಲಿ. ಸೊ ಈ ರೀತಿ ಕೃತ್ಯಗಳನ್ನ ಮಾಡಿದಂಥ ಸಂದರ್ಭದಲ್ಲಿ, ಅಂದರೆ ಸದನದ ಶಿಸ್ತನ್ನು ಉಲ್ಲಂಘಿಸಿದಂಥ ಸಂದರ್ಭದಲ್ಲಿ ಸಂಸದನ ಅಮಾನತನ ಮಾಡಲಾಗತ್ತ. ಎಸ್, ಹಾಗೆ ತಕ್ಷಣದ ಮಾಹಿತಿಯನ್ನು ಪಡೆಯುವಂಥ ಹಕ್ಕು ಇರುತ್ತೆ. ಅಂದರೆ ಇನ್ ಕೇಸ್ ಏನಾದರೂ ಆಯಾ ಸದನಗಳ ಸದಸ್ಯರನ್ನ ಏನಾದರೂ ಬಂಧನ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಸೆರೆ ಹಿಡಿದಂಥ ಸಂದರ್ಭದಲ್ಲಿ ಅಥವಾ ಕನ್ವಿಕ್ಷನ್, ಸೆರೆವಾಸ, ಬಿಡುಗಡೆ ಕುರಿತು ಏನು ಮಾಡ್ಬೋದು ಅಂತಂದರೆ ಇದರ ಕುರಿತು ಮಾಹಿತಿಯನ್ನು ಪಡೆಯಬಹುದು. ಅಂದರೆ ಇಲ್ಲಿ ಸಂಸದನ ಬಂಧನದ ಕುರಿತು ಸ್ಪೀಕರ್ಗೆ ಇಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು.
ಹಾಗೆ ಸದನಗಳ ಕಲಾಪಗಳ ವಿಚಾರಣೆಯನ್ನು ನ್ಯಾಯಾಲಯಗಳು ನಡೆಸಬಾರದು. Yes, so very important point. ಇಲ್ಲಿ ನೋಡಿ, ಸದನಗಳ ಕಲಾಪಗಳೇನಿರುತ್ತೆ ಅಥವಾ ಪ್ರೊಸೀಡಿಂಗ್ಸ್ ಏನಿರುತ್ತೆ, ಸೊ ಇವುಗಳ ವಿಚಾರಣೆಯಲ್ಲಿ ನ್ಯಾಯಾಲಯಗಳಿಗೆ ಹಸ್ತಕ್ಷೇಪವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಂದರೆ ನ್ಯಾಯಾಲಯಗಳ ಇಲ್ಲಿ ಸಂಸದೀಯ ಚರ್ಚೆಗಳೇನಿರುತ್ತೆ ಅವುಗಳ ಬಗ್ಗೆ ತನಿಖೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಸೊ ಹೀಗಾಗಿ ಸದನದ ಚರ್ಚೆಯ ವಿಷಯದಲ್ಲಿ ಕೋರ್ಟ್ಗೆ ಹಸ್ತಕ್ಷೇಪ ಅನ್ನುವಂಥದ್ದು ಇರುವುದಿಲ್ಲ. ಎಸ್, ಸೊ ನೆಕ್ಸ್ಟ್ ಒನ್, ಸಭಾಧ್ಯಕ್ಷರ ಅನುಮತಿ ಇಲ್ಲದೆ ಬಂಧನ ಇಲ್ಲ. ಸೊ ಇಲ್ಲಿ ಸಭಾಧ್ಯಕ್ಷರಂತಂದರೆ ಲೋಕಸಭೆಯಲ್ಲಿ ಸ್ಪೀಕರ್, ರಾಜ್ಯಸಭೆಯಲ್ಲಿ ಚೇರ್ಮನ್. ಸೊ ಈ ರೀತಿ ಸಭಾಧ್ಯಕ್ಷರು ಏನಿರ್ತಾರೆ ಇವರ ಒಪ್ಪಿಗೆನ ಪಡೆದ ನಂತರವೇ, ಅಂದರೆ ಅದು ಯಾವಾಗ ಆ ಒಂದು ಸದಸ್ಯ ಏನಾದರೂ ತಪ್ಪು ಮಾಡಿದಂಥ ಒಂದು ಸನ್ನಿವೇಶ ಕಂಡು ಬಂದಂಥ ಸಂದರ್ಭದಲ್ಲಿ ಸಭಾಧ್ಯಕ್ಷರ ಅನುಮತಿಯನ್ನು ಪಡೆದೇ ಇಲ್ಲಿ ಅವರನ್ನು ಬಂಧನ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಯಾವುದೇ ಸಂಸದರನ್ನು ಬಂಧಿಸಲಿಕ್ಕೆ ಇಲ್ಲಿ ಸ್ಪೀಕರ್ ಮತ್ತು ಚೇರ್ಮನ್ ಅವರ ಅನುಮತಿ ಬೇಕಾಗತ್ತ. ಯಾವಾಗ ಇದು ಅಧಿವೇಶನದ ವೇಳೆ ಸಂಸದರ ಬಂಧನಕ್ಕೆ ಇಲ್ಲಿ ಮಾಡ್ತಾ ಇದ್ರೆ ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಸ್ಪೀಕರ್ ಅಥವಾ ಚೇರ್ಮನ್ ಅವರ ಒಂದು ಅನುಮತಿ ಅಗತ್ಯ ಇರುತ್ತೆ. ಇನ್ನು ಕಲಾಪಗಳನ್ನು ಪ್ರಕಟಿಸುವಂಥ ಹಕ್ಕು, ಅಂದ್ರೆ ಕಲಾಪಗಳನ್ನ ಪ್ರಕಟಿಸುವ ಹಕ್ಕು ಅಂತಂದ್ರೆ ಈ ಒಂದು ಚರ್ಚೆಗಳೇನು ನಡೀತಾ ಇರತ್ತೆ ಅಧಿವೇಶನದಲ್ಲಿ ಆಗಿರಬಹುದು. ಸೊ ಇಂತಹ ಒಂದು ಚರ್ಚೆ ಮತ್ತು ನಡಾವಳಿಗಳನ್ನ ಏನು ಮಾಡ್ಬೋದು, ಅವುಗಳನ್ನ ಪ್ರಕಟಿಸುವಂತಹ ಒಂದು ಅಧಿಕಾರ ಇರುತ್ತೆ. ಅವುಗಳನ್ನ ಅಧಿಕೃತವಾಗಿ ವರದಿಯನ್ನು ಕೂಡ ಮಾಡಬಹುದು. ಸೊ ಇದಿಷ್ಟು ಏನಾಗಿದೆ, ಸಾಮೂಹಿಕ ಸವಲತ್ತುಗಳು ಆರ್ ಕಲೆಕ್ಟಿವ್ ಒಂದು ಪ್ರಿವಿಲೇಜಸ್ ಆಗಿತ್ತು. ಎಸ್, ಸೊ ನೆಕ್ಸ್ಟ್ ಒನ್, ವೈಯಕ್ತಿಕ ಸವಲತ್ತುಗಳ ಬಗ್ಗೆ ನಾವು ಇವಾಗ ನೋಡೋಣ. ಇಂಡಿವಿಜುವಲ್ ಪ್ರಿವಿಲೇಜಸ್ ಅಂತ ಹೇಳಿ ಕರೆಯಲಾಗತ್ತ. ಏನಿದ್ರ ಅರ್ಥ? ಸೊ ಇಲ್ಲಿ ಇಂಡಿವಿಜುವಲ್ ಪ್ರಿವಿಲೇಜಸ್ ಅಂತಂದ್ರೆ ಸಂಸದರು ಯಾವುದೇ ಭಯವಿಲ್ಲದ ಹಾಗೆ ಯಾರದೇ ಹಸ್ತಕ್ಷೇಪವಿಲ್ಲದ ತಮ್ಮ ಸಂಸದೀಯ ಕರ್ತವ್ಯಗಳೇನಿರುತ್ತ ಅವುಗಳನ್ನು ನಿರ್ವಹಿಸಲಿಕ್ಕೆ ನೀಡಿರುವಂಥ ಹಕ್ಕುಗಳು ಈ ಒಂದು ವೈಯಕ್ತಿಕ ಸವಲತ್ತುಗಳಾಗಿದೆ. ಯಾವ ರೀತಿ ಒಂದು ವೈಯಕ್ತಿಕ ಸವಲತ್ತುಗಳನ್ನ ಇವರಿಗೆ ನೀಡಲಾಗಿರುತ್ತೆ ಅನ್ನೋಂತ ನೋಡೋಣ. ಸೊ ಮೊದಲನೇದಾಗಿ ಇವರಿಗೆ ಬಂಧನದಿಂದ ವಿನಾಯಿತಿಯನ್ನು ನೀಡಲಾಗಿರುತ್ತೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅದು ಕೇವಲ ಮಾತ್ರ ಸಿವಿಲ್ ಕೇಸಸ್, ನಾಗರಿಕ ಒಂದು ಪ್ರಕರಣಗಳೇನಿರುತ್ತೆ ಅಂದರೆ ಅವರ ಆಸ್ತಿ ವಿವಾದ ಆಗಿರಬಹುದು, ಯಾವುದಾದ್ರೂ ಒಪ್ಪಂದದ ಉಲ್ಲಂಘನೆ ಆಗಿರಬಹುದು, ಅಥವಾ ಡಿವೋರ್ಸ್, ವಿಚ್ಛೇದನ ಆಗಿರಬಹುದು. ಇಂತಹ ಒಂದು ಸನ್ನಿವೇಶದಲ್ಲಿ ಅಂದರೆ ಅಧಿವೇಶನ ಸಂದರ್ಭದಲ್ಲಿ ಏನು ಮಾಡಬೇಕಾಗತ್ತೆ ಅಂದ್ರೆ ಆರಂಭಕ್ಕೆ 40 ದಿನಗಳ ಮೊದಲು ಅಂದರೆ ಇವರನ್ನ ಬಂಧನ ಮಾಡೋ ಹಾಗಿಲ್ಲ.
ಮತ್ತು ಮುಗಿದ ಅಂದರೆ ಇವಾಗ ಅಧಿವೇಶನ ಮುಗಿದ ಮತ್ತೆ 40 ದಿನಗಳ ಒಳಗಾಗಿ ಅವರನ್ನ ಬಂಧನವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಇದು ಕೇವಲ ಸಿವಿಲ್ ಪ್ರಕರಣಗಳಿಗೆ ಮಾತ್ರ ಬಂಧನ ಮಾಡೋ ಹಾಗಿಲ್ಲ. ಆದರೆ ಇವುಗಳಿಗೆ ಲಭ್ಯ ಇರೋದಿಲ್ಲ ನೋಡಿ. ಅಂದರೆ ಬಂಧನದಿಂದ ಇಂತಹ ಒಂದು ಪ್ರಕರಣಕ್ಕೆ ಇದು ಇಲ್ಲಿ ವಿನಾಯಿತಿ ಸಿಗೋದಿಲ್ಲ. ಅಂದ್ರೆ ಅವರನ್ನ ಕ್ರಿಮಿನಲ್ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ರ ಮತ್ತು ಮುನ್ನೆಚ್ಚರಿಕೆ ಬಂಧನಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಏನು ಮಾಡ್ಬೋದು, ಇಲ್ಲಿ ಅರೆಸ್ಟ್ ಮಾಡಬಹುದು. ಇದಕ್ಕೆ ವಿನಾಯಿತಿ ಇರೋದಿಲ್ಲ. ಎಸ್, ಸೊ ಇಲ್ಲಿ ನೋಡಿ, ಸಿವಿಲ್ ಪ್ರಕರಣಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದ್ರೆ, ಸೊ ಇಲ್ಲಿ ಆ ಒಂದು ಸದಸ್ಯ ಏನಾದರೂ ಸಾಲದ ದಾವೆ ಅಂದರೆ ಕೇಸ್ ಏನಾದರೂ ಇದ್ದರೆ ಆ ವ್ಯಕ್ತಿಯ ಮೇಲೆ, ಸಂಸದನ ಮೇಲೆ, ಸೊ ಇಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಬಂಧನ ಮಾಡಲಿಕ್ಕೆ ಬರುವುದಿಲ್ಲ, ಅರೆಸ್ಟ್ ಮಾಡಲಿಕ್ಕೆ ಬರುವುದಿಲ್ಲ. ಸೊ ಇನ್ನು ಸಂಸತ್ತಿನಲ್ಲಿ ವಾಕ್ ಸ್ವಾತಂತ್ರ್ಯ ಅಂದರೆ ಅವರಿಗೆ ಮಾತನಾಡುವಂಥ ಹಕ್ಕು ಇರುತ್ತೆ. ಯಾವುದೇ ಇಲ್ಲಿ ನೋಡಿ, ಸದನ ಅಥವಾ ಸಮಿತಿ. ಸೊ ಈ ಸಮಿತಿಗಳ ಬಗ್ಗೆ ನಾವು ಮುಂದೆ ಡಿಸ್ಕಷನ್ ಮಾಡಲಿದ್ದೇವೆ. ಅಂದರೆ ಪಾರ್ಲಿಮೆಂಟ್ರಿ ಒಂದು ಕಮಿಟಿ ಅಂತ ಬರುತ್ತೆ, ಸಂಸದೀಯ ಸಮಿತಿಗಳಂತ ಹೇಳಿ. ಸೊ ಅಂತಹ ಒಂದು ಸಮಿತಿಗಳಲ್ಲಿ ಹೇಳಿದಂತಹ ಒಂದು ಮಾತುಗಳೇನಿರುತ್ತೆ, ಆ ಮಾತುಗಳ ವಿರುದ್ಧ ಇಲ್ಲಿ ಯಾವುದೇ ಒಂದು ಕಾನೂನು ಕ್ರಮವನ್ನು ಇವರ ವಿರುದ್ಧ ಜರುಗಿಸಲಿಕ್ಕೆ ಬರುವುದಿಲ್ಲ. ಅಂದರೆ ಇವಾಗ ಯಾವುದೇ ಒಬ್ಬ ಸಚಿವ ಅಂದರೆ ಇವಾಗ MPಗಳೇನಾದರೂ ಸರ್ಕಾರದ ವಿರುದ್ಧ ಏನಾದರೂ ಟೀಕೆಯನ್ನು ಮಾಡಿದ್ರ ಅಂತಹ ಒಂದು ಭಾಷಣದ ಕಾರಣಕ್ಕಾಗಿ, ಟೀಕೆಯನ್ನು ಮಾಡಿರುವಂಥ ಕಾರಣಕ್ಕಾಗಿ ಇವರನ್ನ ಬಂಧನ ಮಾಡಲಿಕ್ಕೆ ಬರುವುದಿಲ್ಲ. ಹಾಗೆ ಜ್ಯೂರಿ ಸೇವೆಯಿಂದ ಕೂಡ ಇವರಿಗೆ ವಿನಾಯಿತಿ ಕೂಡ ಇರುತ್ತೆ. ಅಂದರೆ ನ್ಯಾಯಾಲಯದ ಜ್ಯೂರಿಯಾಗಿ ಇವರಿಗೆ ಹಾಜರಾಗಬೇಕಾಗಿರೋದಿಲ್ಲ. ಇನ್ನು ಸಾಕ್ಷ್ಯ ನೀಡಲಿಕ್ಕೆ ನಿರಾಕರಿಸುವಂಥ ಹಕ್ಕು ಕೂಡ ಇವರಿಗೆ ಇರುತ್ತೆ. ಸೊ ಇವಾಗ ಅಧಿವೇಶನ ನಡೀತಾ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ನೀವು ಕಲಾಪಗಳನ್ನ ಬದಿಗಿಟ್ಟು ನ್ಯಾಯಾಲಯಕ್ಕೆ ಹಾಜರಾಗಿ ಸಾಕ್ಷ್ಯನ ನೀಡಬೇಕಂತ ಹೇಳಲಿಕ್ಕೆ ಬರುವುದಿಲ್ಲ. ಸೊ ಇದಕ್ಕೆ ವಿನಾಯಿತಿ ಇರುತ್ತೆ. ಅಂದರೆ ಇಲ್ಲಿ ಸಂಸತ್ತಿನ ಅಧಿವೇಶನ ನಡೀತಾ ಇರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಏನು ಮಾಡ್ಬೋದು, ಅವರು ಸಾಕ್ಷ್ಯವನ್ನು ನೀಡಲಿಕ್ಕೆ ವಿಳಂಬವನ್ನು ಕೂಡ ಮಾಡಬಹುದು. ಹಾಗಿದ್ರೆ ಈ ಏನು ಸವಲತ್ತುಗಳಿದೆ ಅಂದರೆ ಇವಾಗ ನಾವು ಏನು ಇಂಡಿವಿಜುವಲ್ ಒಂದು ಪ್ರಿವಿಲೇಜಸ್ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಈ ಸವಲತ್ತುಗಳು ಯಾರಿಗೆಲ್ಲ ಲಭ್ಯ ಇದೆ ಅನ್ನುವಂಥ ನೋಡೋಣ. ಸಂಸತ್ತಿನ ಎರಡು ಸದನಗಳಿಗೆ ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ. ಎಸ್, ಸೊ ಈ ಎರಡು ಸದನಗಳ ಸಮಿತಿಗಳಾಗಿರ್ಬೋದು ಮತ್ತು ಸದಸ್ಯರಿಗೆ ಇವುಗಳು ಲಭ್ಯ ಇರುತ್ತೆ. ಎಸ್, ಹಾಗಿದ್ರೆ ಯಾರೆಲ್ಲ ಒಳಗೊಳ್ತಾರೆ ಇದರಲ್ಲಿ? ಅಟಾರ್ನಿ ಜನರಲ್, ಕೇಂದ್ರ ಸಚಿವರು. ಎಸ್, ಸೊ ಇಲ್ಲಿ ನೋಡಿ, ಸದಸ್ಯರು ಅಂತ ಬಂದಾಗ MPಗಳು. ಇನ್ನು ಇದರ ಜೊತೆಗೆ ಅಟಾರ್ನಿ ಜನರಲ್ ಅವರು ಏನಿರ್ತಾರೆ, ಭಾರತದ ಅಟಾರ್ನಿ ಜನರಲ್ ಮತ್ತು ಕೇಂದ್ರ ಸಚಿವರು ಏನಿರ್ತಾರೆ, ಇವರಿಗೆ ಇವು ಲಭ್ಯ ಇರುತ್ತೆ. ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್, ರಾಷ್ಟ್ರಪತಿಗಳು ಇಲ್ಲಿ ಸಂಸತ್ತಿನ ಒಂದು ಅವಿಭಾಜ್ಯ ಅಂಗ ಆಗಿದ್ದಾರೆ. ಅವಿಭಾಜ್ಯ ಅಂಗ ಆಗಿದ್ರೂ ಕೂಡ ಇವರಿಗೆ ಏನು ಈ MPಗಳೇನಿರ್ತಾರೆ, ಇವರಿಗೆ ಸಿಗುವಂಥ ಒಂದು ಸವಲತ್ತುಗಳು ಇವರಿಗೆ ಸಿಗೋದಿಲ್ಲ ನೋಡಿ.
ಇಲ್ಲಿ ನೋಡಿ, ಉದಾಹರಣೆಗೆ ಲೋಕಸಭೆಯಾಗಿರ್ಬೋದು ಅಥವಾ ರಾಜ್ಯಸಭೆಗಳಲ್ಲಾಗಿರ್ಬೋದು, ಅಲ್ಲಿ MP ಗಳಿಗೆ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ರಾಷ್ಟ್ರಪತಿಗಳಿಗೆ ಈ ರೀತಿ ಒಂದು ವಾಕ್ ಸ್ವಾತಂತ್ರ್ಯ ಅವರಿಗೆ ಇರೋದಿಲ್ಲ. ಎಸ್, ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, ವ್ಯಕ್ತಿ ಸದನದ ಸದಸ್ಯನಾಗಿರುವವರೆಗೆ ಮಾತ್ರ ಈ ಸವಲತ್ತುಗಳು ಲಭ್ಯ ಇರುತ್ತೆ. ಅಂದ್ರೆ ಇವಾಗ MP ಏನಿರ್ತಾನೆ, ಯಾವುದೇ ಒಬ್ಬ ವ್ಯಕ್ತಿ MP ಆದಂಥ ಸಂದರ್ಭದಲ್ಲಿ ಮಾತ್ರ ಆತನಿಗೆ ಈ ಒಂದು ವಿನಾಯಿತಿಗಳು ಸಿಗತ್ತೆ, ಅಂದರೆ ಸೌಲಭ್ಯಗಳು ಸಿಗತ್ತೆ. ಅಲ್ಲಿವರೆಗೆ ಮಾತ್ರ ಅದು ಲಭ್ಯ ಇರುತ್ತೆ. ಎಸ್, ಹಾಗಿದ್ರೆ ಈ ಒಂದು ParliamentaryPrivileges ಏನಿದೆ, ಇದರ ಒಂದು ಮೂಲ ಏನು, ಇವುಗಳು ಎಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು ನೋಡೋಣ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಸಾಂವಿಧಾನಿಕ ನಿಬಂಧನೆಗಳಿದೆ. ಅಂದರೆ ಇಲ್ಲಿ ಆರ್ಟಿಕಲ್ 105, ಸೊ ಇದು ಸಂಸತ್ತಿನ ಒಂದು ಸವಲತ್ತುಗಳ ಬಗ್ಗೆ ಹೇಳಿದ್ರೆ, ಆರ್ಟಿಕಲ್ 194 ಏನಿದೆ ಇದು ರಾಜ್ಯ ಶಾಸಕಾಂಗದ ಒಂದು ಸವಲತ್ತುಗಳ ಕುರಿತು ಹೇಳುತ್ತೆ. ಎಸ್, ಸೊ ಇದಾಯಿತು. ಇದು ಸಂವಿಧಾನದ ನಿಬಂಧನೆಗಳಾದರೆ ಇದರೊಟ್ಟಿಗೆ ಇಲ್ಲಿ ಈ ಸವಲತ್ತುಗಳನ್ನ ಇಲ್ಲಿ ಸಂಸತ್ತು ಮಾಡಿದಂಥ ಕಾನೂನಿನ ಮೂಲಕ ಕೂಡ ಇಲ್ಲಿ ಏನು ಮಾಡ್ಬೋದು, ಸವಲತ್ತುಗಳನ್ನ ರಚಿಸಬಹುದು. ಅಂದರೆ ವಿವಿಧ ಕಾಯ್ದೆಗಳ ಮೂಲಕ ಇಲ್ಲಿ ಈ ಒಂದು ಸವಲತ್ತುಗಳನ್ನ ನೀಡಬಹುದು. ಉದಾಹರಣೆಗೆ ಇವಾಗ ಪ್ರಿವಿಲೇಜಸ್ಗೆ ಸಂಬಂಧಪಟ್ಟಂತೆ ವಿಧಿಗಳನ್ನ ಆ್ಯಡ್ ಮಾಡುವಂಥದ್ದು. ಹಾಗೆ ಉಭಯ ಸದನಗಳ ನಿಯಮಗಳು ಏನು ಮಾಡುತ್ತೆ, ಇಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳು ತಮ್ಮದೇ ಆದಂಥ ನಿಯಮಗಳನ್ನ ರೂಪಿಸಿಕೊಳ್ಳುತ್ತೆ. ಸೊ ಅವುಗಳಿಗೆ ನಿಯಮಾವಳಿ ಅಂತ ಹೇಳಿ ಕರೆಯಲಾಗತ್ತೆ. ಎಸ್, ಸೊ ಇಲ್ಲಿ ನೋಡಿ ಶಿಸ್ತು ಕ್ರಮಗಳು, ಅಲ್ಲಿ ಯಾವ ರೀತಿ ಶಿಸ್ತಿನ ವರ್ತನೆ ಇರಬೇಕು ಅನ್ನೋದರ ಕುರಿತು ಏನು ಮಾಡುತ್ತೆ ಸದನಗಳೇ ಇಲ್ಲಿ ನಿರ್ಧಾರ ಮಾಡುತ್ತೆ. ಇನ್ನು ಕನ್ವೆನ್ಷನ್ ಅಂತ ಬರುತ್ತೆ, ಸಂಸದೀಯ ಸಮಾವೇಶಗಳು. ಅಂದರೆ ಏನು ಮಾಡುತ್ತೆ, ಆಗಾಗ ಕಾಲಕ್ಕೆ ತಕ್ಕಂತೆ ಏನು ಮಾಡುತ್ತೆ, ಅವುಗಳನ್ನು ಒಂದಿಷ್ಟು ಪದ್ಧತಿಗಳನ್ನ ಆಚರಣೆಯನ್ನು ಮಾಡಿಕೊಂಡು ಬರ್ತಾ ಹೋಗುತ್ತೆ. ಎಸ್, ಸೊ ಇಲ್ಲಿ ನೋಡಿ, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇವಾಗ ಸ್ಪೀಕರ್ ಅವರ ಒಂದು ಅನುಮತಿಯನ್ನು ಪಡೆದುಕೊಳ್ಬೇಕಾಗತ್ತೆ ಅನ್ನುವಂಥದ್ದು. ಸೊ ಇದನ್ನು ಈ ಹಿಂದೆ ಏನು ಆ ಒಂದು ರೂಢಿಗತವಾಗಿ ಅನುಸರಣೆಯನ್ನು ಮಾಡಿಕೊಂಡು ಬಂದಿರುವಂಥ ಒಂದು ಪದ್ಧತಿ ಆಗಿದೆ. ಇನ್ನು ನ್ಯಾಯಾಂಗ ವ್ಯಾಖ್ಯಾನಗಳು ಇಲ್ಲಿ ಏನು ಮಾಡುತ್ತೆ, ಈ ಪ್ರಿವಿಲೇಜಸ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಆಗಿರ್ಬೋದು ಅಥವಾ ಹೈಕೋರ್ಟ್ಗಳಾಗಿರ್ಬೋದು, ಅವುಗಳೇನು ಮಾಡುತ್ತಾ ಇಲ್ಲಿ ತಮ್ಮ ತೀರ್ಪಿನಲ್ಲಿ ಈ ಸವಲತ್ತುಗಳಿಗೆ ಸಂಬಂಧಪಟ್ಟಂತೆ ಆಗಾಗ ವ್ಯಾಖ್ಯಾನಗಳನ್ನ ನೀಡುತ್ತೆ. ಎಸ್, ಸೊ ನೆಕ್ಸ್ಟ್ ಒನ್ ನಾವು ಇವಾಗ ಈ collective privileges versus individual privileges ಇವುಗಳ ಕಂಪ್ಯಾರಿಸನ್ ಟೇಬಲ್ನ ನೋಡೋಣ. ಸೊ ಅಂದರೆ ಏನಿವಾಗ ಸಾಮೂಹಿಕ ಸವಲತ್ತುಗಳೇನಿದೆ ಮತ್ತು ವೈಯಕ್ತಿಕ ಸವಲತ್ತುಗಳ ನಡುವಿನ ಒಂದು ಡಿಫ್ರೆನ್ಸಸ್ಸನ್ನು, ಹೋಲಿಕೆಯನ್ನು ಅಥವಾ ವ್ಯತ್ಯಾಸವನ್ನು ನೋಡೋಣ. ವ್ಯತ್ಯಾಸ.
ಎಸ್, ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಿ ಏನು ಅಂತಂದ್ರೆ, so first column, column number 1, column number 2, column number 3. Yes, so ಇಲ್ಲಿ ಅಂಶಗಳ ಬಗ್ಗೆ ನೋಡ್ತೀವಿ ಕಾಲಮ್ ನಂಬರ್ 1ನಲ್ಲಿ. ಸೊ ಅದಾದ ನಂತರ ಕಾಲಮ್ ನಂಬರ್ 2 ಅಲ್ಲಿ ಸಾಮೂಹಿಕ ಸವಲತ್ತುಗಳು ಅಥವಾ ಕಲೆಕ್ಟಿವ್ ಪ್ರಿವಿಲೇಜಸ್ ಬಗ್ಗೆ, ಹಾಗೆ ಕಾಲಮ್ ನಂಬರ್ 3ಯಲ್ಲಿ ವೈಯಕ್ತಿಕ ಸವಲತ್ತುಗಳು ಆರ್ ಇಂಡಿವಿಜುವಲ್ ಪ್ರಿವಿಲೇಜಸ್ ಬಗ್ಗೆ ಇದೆ. ಎಸ್, ಸೊ ಇನ್ನು ರೋ ವೈಸ್ ನೋಡ್ತಾ ಹೋದರೆ ನೀವು ಇಲ್ಲಿ ರೋ 1 ರೋ 2ನಲ್ಲಿ ಸೊ ಅವುಗಳ ಅರ್ಥ, ಯಾರಿಗೆ ಅವುಗಳು ಲಭ್ಯ ಇರುತ್ತೆ, ಉದ್ದೇಶ, ಸೊ ಈ ರೀತಿ ನೋಡ್ತಾ ಹೋಗ್ತೀವಿ. ಎಸ್, ಸೊ ಇವಾಗ ಇವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಸಾಮೂಹಿಕ ಸವಲತ್ತುಗಳಂತಂದ್ರೆ ಸದನವು ಒಟ್ಟಾರೆಯಾಗಿ ಲೋಕಸಭೆ, ರಾಜ್ಯಸಭೆ, ರಾಜ್ಯ ವಿಧಾನಸಭೆಗಳು ಅನುಭವಿಸುವಂಥ ಹಕ್ಕುಗಳು ಇವಾಗಿರುತ್ತೆ. ಇನ್ನು ವೈಯಕ್ತಿಕ ಹಕ್ಕುಗಳ ಸವಲತ್ತುಗಳಂತಾರೆ ಪ್ರತಿ ಸಂಸದ ಅಥವಾ ಶಾಸಕರು ವೈಯಕ್ತಿಕವಾಗಿ ಅನುಭವಿಸುವಂಥ ಹಕ್ಕುಗಳಾಗಿರುತ್ತೆ. ಇನ್ನು ಈ ಒಂದು ಸವಲತ್ತುಗಳು ಯಾರಿಗೆ ಲಭ್ಯ ಇರುತ್ತೆ? ಸದನ ಅಂದರೆ ಸಾಮೂಹಿಕ ಸವಲತ್ತುಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಸೊ ಇದು ಸದನ, ಅದರ ಸಮಿತಿಗಳು, ಅದರ ಸದಸ್ಯರು ಮತ್ತು ಅಧಿಕಾರಗಳು. ಇನ್ನು ವೈಯಕ್ತಿಕ ಸವಲತ್ತುಗಳು ಇವುಗಳು ಪ್ರತಿ ಸಂಸದ ಅಥವಾ ಶಾಸಕರಿಗೆ ಲಭ್ಯ ಇರುತ್ತೆ. ಇವುಗಳ ಉದ್ದೇಶ ಏನು? ಸದನದ ಗೌರವ, ಸ್ವಾಯತ್ತತೆ ಮತ್ತು ಕಾರ್ಯಕ್ಷಮತೆಯ ಒಂದು ರಕ್ಷಣೆಯ ಸಲುವಾಗಿ ಇವುಗಳನ್ನ ನೀಡಲಾಗಿರುತ್ತೆ. ಇನ್ನು ವೈಯಕ್ತಿಕ ಸವಲತ್ತುಗಳನ್ನ ಸದಸ್ಯರು ಯಾವುದೇ ಭಯವಿಲ್ಲದೆ ತಮ್ಮ ಕರ್ತವ್ಯಗಳನ್ನ ಅಂದರೆ ಸಂಸದೀಯ ಕರ್ತವ್ಯಗಳನ್ನ ನಿರ್ವಹಿಸಲಿಕ್ಕೆ ಇಲ್ಲಿ ಅವುಗಳನ್ನ ನೀಡಿರುವಂಥದ್ದು, ಅಂದರೆ ಈ ಒಂದು ಉದ್ದೇಶಗಳನ್ನ ಒಳಗೊಂಡಿರುವಂಥದ್ದು. ಇನ್ನು ಅಪರಿಚಿತರ ಕುರಿತು, ಅಪರಿಚಿತರನ್ನ ಕಲಾಪಗಳಿಂದ ಹೊರಳುವಂಥ ಹಕ್ಕಿರತ್ತ, ಆದರೆ ಈ ಒಂದು ಹಕ್ಕು ಇಲ್ಲಿ ಇರೋದಿಲ್ಲ, ಅಂದರೆ ವೈಯಕ್ತಿಕ ಸವಲತ್ತುಗಳ ಅಡಿಯಲ್ಲಿ ಇರೋದಿಲ್ಲ. ಇನ್ನು ಕಾರ್ಯವಿಧಾನ ನಿಯಂತ್ರಣ ಅಂದರೆ ಸದನ ತನ್ನದೇ ನಿಯಮಗಳನ್ನ ರೂಪಿಸುವಂಥ ಒಂದು ಸವಲತ್ತು ಇದಾಗಿದೆ, ಅಂದರೆ ಸಾಮೂಹಿಕ ಸವಲತ್ತಿನ ಒಂದು ಅಡಿಯಲ್ಲಿ ಬರುತ್ತೆ. ಇನ್ನು ವೈಯಕ್ತಿಕ ಸವಲತ್ತಿನ ಅಡಿಯಲ್ಲಿ ಸದಸ್ಯರಿಗೆ ನಿಯಮವನ್ನು ರೂಪಿಸುವಂಥ ಅಧಿಕಾರ ಇರೋದಿಲ್ಲ. ಹಾಗೆ ಇನ್ನು ಈ ಒಂದು ಸವಲತ್ತುಗಳ ಉಲ್ಲಂಘನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಶಿಕ್ಷೆಯನ್ನು ನೀಡುವಂಥ ಹಕ್ಕಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ವ್ಯತ್ಯಾಸ ಕಂಡುಬರುತ್ತೆ? ಇಲ್ಲಿ ನೋಡಿ, ಸವಲತ್ತು ಉಲ್ಲಂಘನೆಯನ್ನು ಮಾಡಿದರೆ ಶಿಕ್ಷೆಯನ್ನು ಕೂಡ ನೀಡಬಹುದು. ವಾಗ್ದಂಡನೆ ಆಗಿರ್ಬೋದು, ಸೆರೆವಾಸ, ಉಪದೇಶ, ಈ ರೀತಿ ಶಿಕ್ಷೆಯನ್ನು ನೀಡಬಹುದು. ಆದರೆ ಸದಸ್ಯರಿಗೆ ಈ ಒಂದು ಅಧಿಕಾರ ಇರೋದಿಲ್ಲ, ಅಂದರೆ ಸದಸ್ಯರು ಶಿಕ್ಷೆಯನ್ನು ನೀಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಇನ್ನು ಸವಲತ್ತುಗಳ ಉಲ್ಲಂಘನೆಗೆ ಇಲ್ಲಿ ಅಮಾನತು ಮತ್ತು ಬಹಿಷ್ಕಾರಕ್ಕೆ ಸಂಬಂಧಪಟ್ಟಂತೆ ವ್ಯತ್ಯಾಸವನ್ನು ನೋಡೋದಾದ್ರೆ ಸದಸ್ಯರನ್ನು ಅಮಾನತು ಅಥವಾ ಬಹಿಷ್ಕಾರವನ್ನು ಮಾಡಬಹುದು, ಆದರೆ ಸದಸ್ಯರು ಇತರರನ್ನು ಅಮಾನತನ್ನು ಮಾಡಲಿಕ್ಕೆ ಬರುವುದಿಲ್ಲ. ಇನ್ನು ನ್ಯಾಯಾಲಯಗಳ ಹಸ್ತಕ್ಷೇಪಕ್ಕೆ ಸಂಬಂಧಪಟ್ಟಂತೆ ಸಾಮೂಹಿಕ ಸವಲತ್ತಿನಲ್ಲಿ ಸದನಗಳ ಕಲಾಪಗಳ ವಿಚಾರಣೆಗಳಿಗೆ ನ್ಯಾಯಾಲಯಗಳಿಗೆ ಇಲ್ಲಿ ನಿರ್ಬಂಧ ಇರುತ್ತೆ. ಆದರೆ ಈ ವೈಯಕ್ತಿಕ ಸವಲತ್ತುಗಳಲ್ಲಿ ಸದಸ್ಯರ ವೈಯಕ್ತಿಕ ಪ್ರಕರಣಗಳಿಗೆ ಕೋರ್ಟ್ ಅಧಿಕಾರ ಇದೆ, ಅಂದರೆ ಹಸ್ತಕ್ಷೇಪವನ್ನು ಮಾಡಬಹುದು ಅಂತ.
ಸೊ ನಂತರದಲ್ಲಿ ಬಂಧನದ ಕುರಿತಂಥ ಮಾಹಿತಿಗೆ ಸಂಬಂಧಪಟ್ಟಂಥ ಸದಸ್ಯರ ಬಂಧನ ಅಥವಾ ಸೆರೆ ಹಿಡಿಯುವುದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆಯುವಂಥ ಹಕ್ಕು ಇದಕ್ಕೆ ಇರುತ್ತೆ, ಸದನಗಳಿಗೆ ಇರುತ್ತೆ. ಆದರೆ ಈ ಹಕ್ಕು ವೈಯಕ್ತಿಕ ಸವಲತ್ತುಗಳ ಅಡಿಯಲ್ಲಿ ಬರುವುದಿಲ್ಲ. ಇನ್ನು ಬಂಧನದಿಂದ ವಿನಾಯಿತಿಗೆ ಸಂಬಂಧಪಟ್ಟಂತೆ ಈ ಒಂದು ವಿನಾಯಿತಿ ಅನ್ನುವಂಥದ್ದು ಸಾಮೂಹಿಕ ಸವಲತ್ತಿನ ಅಡಿಯಲ್ಲಿ ಬರುವುದಿಲ್ಲ. ಇದು ಏನು ಇಂಡಿವಿಜುವಲ್ ಪ್ರಿವಿಲೇಜಸ್ ಏನಿರುತ್ತೆ ಅದರ ಅಡಿಯಲ್ಲಿ ಬರುತ್ತೆ. ಸೊ ಹೀಗಾಗಿ ಸಿವಿಲ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಧಿವೇಶನ ಸಮಯದಲ್ಲಿ ಈ ಒಂದು ವಿನಾಯಿತಿ ಇವರಿಗೆ ಲಭ್ಯ ಇರುತ್ತೆ. ಇನ್ನು ವಾಕ್ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತೆ ಸದನಕ್ಕೆ ಸಂಬಂಧಿಸಿದಂಥ ಪ್ರಕಟಣೆಗಳನ್ನು ಮಾಡುವಂಥ ರಕ್ಷಣೆಯನ್ನು ಮಾಡುವಂಥ ಅಧಿಕಾರ ಇರುತ್ತೆ. ಹಾಗೆ ಸದನ ಅಥವಾ ಸಮಿತಿಯಲ್ಲಿ ಸಂಪೂರ್ಣವಾದಂಥ ವಾಕ್ ಸ್ವಾತಂತ್ರ್ಯ ಇಲ್ಲಿ ಸದಸ್ಯರಿಗೆ ಲಭ್ಯ ಇರುತ್ತೆ. ಇನ್ನು ಜ್ಯೂರಿ ಸೇವೆಗೆ ಸಂಬಂಧಪಟ್ಟಂತೆ ಇದು ಅನ್ವಯ ಆಗೋದಿಲ್ಲ. ಆದರೆ ಈ ಜ್ಯೂರಿ ಸೇವೆಯಿಂದ ವಿನಾಯಿತಿ ಅನ್ನುವಂಥದ್ದು ವೈಯಕ್ತಿಕ ಒಂದು ಸವಲತ್ತಿನ ಅಡಿಯಲ್ಲಿ ಬರುತ್ತೆ. ಇನ್ನು ಸಾಕ್ಷ್ಯ ನೀಡುವಿಕೆಗೆ ಸಂಬಂಧಪಟ್ಟಂತೆ ಇದು ಏನು ಇವಾಗ ಈ ಒಂದು ಸಾಮೂಹಿಕ ಸವಲತ್ತುಗಳಿಗೆ ಅನ್ವಯ ಆಗೋದಿಲ್ಲ. ಆದರೆ ಇದು ಈ ಒಂದು ಇಂಡಿವಿಜುವಲ್ ಪ್ರಿವಿಲೇಜಸ್ ಏನಿರುತ್ತೆ ಇದರ ಅಡಿಯಲ್ಲಿ ಇದು ಬರುತ್ತೆ. ಅಂದರೆ ಅಧಿವೇಶನದ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಸಾಕ್ಷ್ಯವನ್ನು ನೀಡಲಿಕ್ಕೆ ಇವರು ನಿರಾಕರಿಸಬಹುದು. ಉದಾಹರಣೆಗೆ ಅಂದರೆ ಈ ಸಾಮೂಹಿಕ ಸವಲತ್ತಿಗೆ ಉದಾಹರಣೆಯನ್ನು ನೋಡೋದಾದರೆ ಸದನದ ಅವಮಾನವನ್ನು ಮಾಡಿದಂಥ ವ್ಯಕ್ತಿಗೆ ಇಲ್ಲಿ ಶಿಕ್ಷೆಯನ್ನು ನೀಡಬಹುದು. ಆದರೆ ಈ ಒಂದು ವೈಯಕ್ತಿಕ ಸವಲತ್ತಿನ ಅಡಿಯಲ್ಲಿ ಸಂಸದರು ಸದನದಲ್ಲಿ ಟೀಕೆಯನ್ನು ಮಾಡಿದರೆ ಇವರ ವಿರುದ್ಧ ದಾವೆಯನ್ನು ಹೂಡಲಿಕ್ಕೆ ಬರುವುದಿಲ್ಲ. ಸೊ ಇದು ಸಾಮೂಹಿಕ ಸವಲತ್ತುಗಳು ಮತ್ತು ವೈಯಕ್ತಿಕ ಸವಲತ್ತುಗಳ ಒಂದು ವ್ಯತ್ಯಾಸ ಇದಾಗಿದೆ. ಸೊ ಮುಂದಿನ ಒಂದು ಕ್ಲಾಸಲ್ಲಿ ನಾವು ಪಾರ್ಲಿಮೆಂಟರಿ ಕಮಿಟಿ ಅಥವಾ ಸಂಸದೀಯ ಸಮಿತಿಗಳ ಬಗ್ಗೆ ಡಿಸ್ಕಸನ್ನು ಮಾಡಲಿದ್ದೇವೆ. ಸೊ ಈ ಒಂದು ನೋಟ್ಸ್ಗಳಿಗೆ ಸಂಬಂಧಪಟ್ಟಂಥ ಈಗಾಗಲೇ ಸುಮಾರು 18 ಜನರು ಸಾಫ್ಟ್ ಕಾಪಿಗಾಗಿ ಈಗಾಗಲೇ ಮೆಸೇಜನ್ನು ಮಾಡಿದ್ದೀರಾ. ಸೊ ಈ ಒಂದು ನೋಟ್ಸ್ ಕಂಪ್ಲೀಟ್ ಆದ ನಂತರ ಸೊ ಈ ಒಂದು ನೋಟ್ಸ್ ಸುಮಾರು 632 ಪೇಜ್ಗಳನ್ನು ಒಳಗೊಂಡಿರುವಂಥ ಒಂದು ನೋಟ್ಸ್ ಆಗಿದೆ. ಸೊ ಈಗಾಗಲೇ ನಾವು ಇದರಲ್ಲಿ 632ರಲ್ಲಿ 323 ಪೇಜನ್ನು ಕವರನ್ನು ಮಾಡಿದ್ದೀವಿ. ಸೊ ಯಾವಾಗ ಈ ಒಂದು ನೋಟ್ಸ್ ಕಂಪ್ಲೀಟ್ ಆಗತ್ತಾ ಅಂದರೆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಕಂಪ್ಲೀಟ್ ಆದ ನಂತರ ಈ ಒಂದು ನೋಟ್ಸ್ಗಳು ನಿಮಗೆ ಲಭ್ಯ ಇರುತ್ತೆ. ಸೊ ಈಗಾಗಲೇ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿದ್ದೀವಿ. ಹಾಗೆ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ನಲ್ಲಿ ಇದರ ಒಂದು ನೋಟ್ಸ್ಗಳು ಅಂದರೆ ಕ್ಲಾಸ್ಗೆ ಸಂಬಂಧಪಟ್ಟಂತೆ ನೋಟ್ಸ್ಗಳನ್ನ ಅಲ್ಲಿ ಅಪ್ಲೋಡನ್ನು ಮಾಡಿರ್ತೀವಿ. ಬಟ್ ಇಲ್ಲಿ ಸಂಪೂರ್ಣ ನೋಟ್ಸ್ ನಿಮಗೆ ಬೇಕಾದಂಥ ಸಂದರ್ಭದಲ್ಲಿ ಸೊ ನೀವು ಈಗಾಗಲೇ ನಿಮ್ಮ ಹೆಸರನ್ನು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡುವ ಮೂಲಕ ರಿಜಿಸ್ಟ್ರೇಷನ್ನ ಮಾಡಿಕೊಳ್ಬಹುದು. ಇದರೊಟ್ಟಿಗೆ ನೀವು ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ನೀವು ನಮ್ಮನ್ನು ಸಂಪರ್ಕಿಸಬಹುದು.
ಎಸ್, ಹಾಗೆ ಈ ಒಂದು ಕ್ಲಾಸ್ಗಳು ತಮಗೆ ಇಷ್ಟ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ದಯವಿಟ್ಟು ತಪ್ಪದೇ ವಿಡಿಯೋಗೆ ಲೈಕನ್ನು ಕೊಡಿ. ಹಾಗೆ ಯಾರು ಈ ಒಂದು ಕ್ಲಾಸ್ಗಳಿಗೆ ಹೊಸಬರಾಗಿದ್ದೀರಾ ಅಥವಾ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಾ, ಸೊ ದಯವಿಟ್ಟು ವಿಡಿಯೋಗೆ ತಪ್ಪದೇ ಸಬ್ಸ್ಕ್ರೈಬನ್ನು ಮಾಡಿ. ಸೊ ಮುಂದಿನ ಒಂದು ಕ್ಲಾಸಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.